ಇದಕ್ಕಿಂತ ಎಂಬತ್ತು ವರ್ಷ ಹಿಂದಿಂದಿದು ಅಂದ್ರೆ ಹಲ್ಮಿಡಿಗಿಂತ ಶಾಸನ ಎಂಬತ್ತು ವರ್ಷ ಹಳೆದು.
ಹಳೇದು.
ಶಾಸನವನ್ನು ನೇರವಾಗಿ ನೋಡಿರೋದು ಕೇಂದ್ರ ಪುರಾತತ್ವ ಇಲಾಖೆ ಮಾತ್ರ. ಏಳು ಶಾಸ ಏಳು ಸಾಲಲ್ಲಿ ಅದರಲ್ಲಿ ಭಾಳಷ್ಟು ಪದಗಳಿಲ್ಲ. ಸಂಸ್ಕೃತದ ಪದಗಳಿದಾವು, ಕನ್ನಡದ ಪದಗಳಿದಾವು.
ಓ
ಆದರೆ ಸಂಸ್ಕೃತ ಪದಕ್ಕಿಂತ ಕನ್ನಡದ ಪದಗಳು ಜಾಸ್ತಿ ಇರೋದ್ರಿಂದ ಅದನ್ನು ಕನ್ನಡದ ಶಾಸನ ಅಂತ ಕರಿತೀವಿ. ಸುಮಾರು ಏಳು ಕನ್ನಡದ ಪದಗಳಿದಾವೆ. ಕೊಟ್ಟಾರ್ ಅಂತ ಕೊಟ್ಟರು. ಕಕುತ್ಸವರ್ಮನ ಚಿನ್ನದ ನಾಣ್ಯ ಒಂದು ಸಿಕ್ಕತ್ತಿಲ್ಲಿ.
ಹೌದಾ? ಓ ಮೈ ಗಾಡ್, ನಿಧಿ ಸಿಗ್ತಾ ಇದೆ. ಇದು ಕನ್ನಡದ ಮೊದಲ ಶಾಸನ.
ಹಿಂಗೆ ಕಾಣುತ್ತೆ.
ನಂಬರ್ ಹಳೆಗನ್ನಡ.
ಓ, ಕನ್ನಡದ್ದು.
ಇಲ್ಲೊಂದು ರೇಖಾಚಿತ್ರ ಕಾಣುತ್ತೆ.
ಆಹಾ.
ಇಲ್ಲಿ ಅಕ್ಷರಗಳು ವಿಚ ಅಕ್ಷರಗಳ ಕೆತ್ತನೆ ಕಾಣುತ್ತೆ ಒಂದಿಷ್ಟು.
ಸೊ ಇದು ಪೂರ್ತಿ ನೀವು ಹಳೆಗನ್ನಡದ ಅಕ್ಷರಗಳನ್ನು ಕಾಣ್ಬೋದು. ಇಲ್ಲಿ ಒಂದು ಎರಡು ಅಂಕೆಗಳು.